ಹಾಯ್ ಫ್ರೆಂಡ್ಸ್, ನಮಸ್ತೆ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇದು ಸ್ವಲ್ಪ ಹಾಡು ನಿಜವಾಗ್ಲೂ ತುಂಬ ಚೆನ್ನಾಗಿ ನೋಡ್ತಾ ಇದ್ದೀರಾ. Thank you so much. ಎಲ್ಲರೂ ನೋಡ್ತಿರೋರಿಗೆಲ್ಲ, ಹಾಡು ಕೇಳ್ತಿರೋರಿಗೆಲ್ಲ thank you so much. Please ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಡು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಬಿಡಿ. ತುಂಬ ಜನ ನೋಡ್ತಿದ್ದೀರಾ, ಬಟ್ ಲೈಕ್ ಯಾರೂ ಕೊಡ್ತಾ ಇಲ್ಲ. ಪ್ಲೀಸ್ ಲೈಕ್ ನಮಗೆ ತುಂಬ ಮುಖ್ಯ ಆಗುತ್ತೆ. ಒಂದೇ ಒಂದು ಲೈಕ್ ಕೊಟ್ಬಿಡಿ, ನಾವು ಮತ್ತೆ ಆಡೋದಕ್ಕೆ ನಮಗೂ ಸ್ಫೂರ್ತಿ ಅನಿಸುತ್ತೆ. ಪ್ಲೀಸ್ ನೋಡ್ತೀವಿ, ಹೊಸಬ್ರು ಯಾರು ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much ಹಾಡು ಕೇಳ್ತಿರೋರಿಗೆಲ್ಲ. ಇದು ಇವನೇ ನನ್ನ ಗಂಡ ಫಿಲಮಿಂದ ಸುಧಾರಾಣಿ ಮತ್ತು ಕಾಶೀನಾಥ್ ನಟಿಸಿರುವಂತಹ ಇವನೇ ನನ್ನ ಗಂಡ ಫಿಲಮ್ದು ಇದು ಹಸಿರು ಗಾಜಿನ ಬಳೆಗಳೇ. ಸಾಹಿತ್ಯ ಹಂಸಲೇಖ, ಹಾಡಿರೋರು ಶ್ರೀಮತಿ ಲತಾ ಹಂಸಲೇಖ ಅವರು. ಹಾಡು ನಿಜವಾಗ್ಲೂ ತುಂಬ ಚೆನ್ನಾಗಿದೆ, ಎವರ್ಗ್ರೀನ್ ಸಾಂಗ್ ಅಂತಲೇ ಹೇಳ್ಬೋದು. ಪ್ಲೀಸ್ ಒಂದ್ಸರಿ ಕೇಳ್ಕೊಂಬರೋಣ ಬನ್ನಿ, ಹೇಗಿದೆ ಅಂತ ಕಾಮೆಂಟ್ ಮಾಡಿ ಪ್ಲೀಸ್.
ಹಸಿರು ಗಾಜಿನ ಬಳೆಗಳೇ, ಸ್ತ್ರೀ ಕುಲದ ಶುಭ ಸ್ವರಗಳೇ, ಈ ಕೈಗಳಿಗೆ ಸಿಂಗಾರವೇ ನೀವು ಗಲ್ಲೆಂದರೆ ಸಂಗೀತವೇ, ನಿಲ್ಲದ ಗಾನ ನಿಮ್ಮದಮ್ಮ. ಹಸಿರು ಗಾಜಿನ ಬಳೆಗಳೇ, ಸ್ತ್ರೀ ಕುಲದ ಶುಭ ಸ್ವರಗಳೇ, ಈ ಕೈಗಳಿಗೆ ಶೃಂಗಾರವೇ ನೀವು ಗಲ್ಲೆಂದರೆ ಸಂಗೀತವೇ, ನಿಲ್ಲದ ಗಾನ ನಿನ್ನದಮ್ಮ. ಹಸಿರು ಗಾಜಿನ ಬಳೆಗಳೇ. ತೊಟ್ಟಿಲಿನ ಕೂಸಿಗೆ ದೃಷ್ಟಿ ಇದು ತಾನೇ, ಮೊಡವೆಯ ವಯಸ್ಸಿಗೆ ಒಡವೆ ಇದು ತಾನೇ, ಕಾಮನ ಬಿಲ್ಲಿಗೂ ಇದರ ಸಾಟಿ ನಿಲ್ಲದು, ಋಷಿಗಳ ಸಂಯಮ ಇದರ ಮುಂದೆ ನಿಲ್ಲದು, ಸ್ತ್ರೀ ಕುಲದ ಸೌಭಾಗ್ಯವೇ ನಿನ್ನ ರೂಪವು. ಓ ಲಲಲಲ, ಹಸಿರು ಗಾಜಿನ ಬಳೆಗಳೇ. ಋತುಗಳ ಜೊತೆಯಲಿ ಬದುಕು ನಡೆವಾಗ, ಬದುಕಿನ ನೆರಳಲಿ ಹೆಣ್ಣು ನಡೆವಾಗ, ಪ್ರೇಮದ ಪ್ರಣಯದ ನಡುವೆ ನಿನ್ನ ನಗುವಿದೆ, ನೋವಿನ ನಡುವೆ ನಿನ್ನ ಅಳುವಿದೆ. ಸ್ತ್ರೀ ಕುಲದ ಸೌಭಾಗ್ಯವೇ ನಿನ್ನ ರೂಪವು. ಓ ಲಲಲಲ. ಹಸಿರು ಗಾಜಿನ ಬಳೆಗಳೇ, ಸ್ತ್ರೀ ಕುಲದ ಶುಭ ಸ್ವರಗಳೇ, ಈ ಕೈಗಳಿಗೆ ಶೃಂಗಾರವೇ, ನೀವು ಗಲ್ಲೆಂದರೆ ಸಂಗೀತವೇ, ನಿಲ್ಲದ ಗಾನ ನಿಮ್ಮದಮ್ಮ. ಹಸಿರು ಗಾಜಿನ ಬಳೆಗಳೇ, ಸ್ತ್ರೀ ಕುಲದ ಶುಭ ಸ್ವರಗಳೇ, ಈ ಕೈಗಳಿಗೆ ಶೃಂಗಾರವೇ, ನೀವು ಗಲ್ಲೆಂದರೆ ಸಂಗೀತವೇ, ನಿಲ್ಲದ ಗಾನ ನಿಮ್ಮದಮ್ಮ. ಹಸಿರು ಗಾಜಿನ ಬಳೆಗಳೇ.
ಹಾಡು ಕೇಳ್ತಾರೆ ಎಲ್ರಿಗೂ thank you so much. Please ಈ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಡು ಚೆನ್ನಾಗಿದೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ friends. Thank you so much.